ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನಿ ಈಗ ನೋಡೋಣ ಈ ದಿನದ ರಾಶಿ ಫಲಗಳನ್ನ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯಲ್ಲಿ ಇರುವ ಜನರಿಗೆ ಸ್ವಪ್ರಯತ್ನದಿಂದ ಯಶಸ್ಸು ಸಿಗುವಂತಹ ದಿನ. ದಾಂಪತ್ಯ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಇರುತ್ತವೆ. ವೃಷಭ ರಾಶಿ. ಸಣ್ಣ ಪುಟ್ಟ ವಿಷಯಗಳಿಗೂ ಹೆಚ್ಚಿನ ಮಹತ್ವವನ್ನು ಕೊಡುತ್ತೀರಿ. ಮಕ್ಕಳಿಂದ ಸಂತೋಷ ಉಂಟಾಗುವಂತಹ ದಿನ. ಮಿಥುನ ರಾಶಿ. ಸಂಗಾತಿಯೊಡನೆ ಉತ್ತಮ ಬಾಂಧವ್ಯ ಹೊಂದಿರುತ್ತೀರಿ. ವಿದ್ಯಾರ್ಥಿಗಳಿಗೆ ಅನುಕೂಲಕರವಾದಂತಹ ದಿನ. ಕಟಕ ರಾಶಿ. ಅಮೂಲ್ಯ ವಸ್ತುವಿನ ಕಳ್ಳತನ ಆಗುವ ಸಾಧ್ಯತೆಗಳಿವೆ. ಜೋಪಾನ. ಉಪನ್ಯಾಸ ವೃತ್ತಿಯವರಿಗೆ ಸ್ವಲ್ಪ ನಷ್ಟ. ಸಿಂಹ ರಾಶಿ. ಪತ್ನಿಯ ಸಹಕಾರದಿಂದ ಕೆಲಸ ಕಾರ್ಯಗಳು ಸುಗಮವಾಗಿ ಜರುಗುತ್ತವೆ. ಕನ್ಯಾ ರಾಶಿ. ಪೊಲೀಸ್ ಅಧಿಕಾರಿಗಳ ಜವಾಬ್ದಾರಿ ಕಡಿಮೆಯಾಗುವಂತಹ ದಿನ. ಇತರರಿಗೆ ಉತ್ತಮ ದಿನವಾಗಿದೆ. ತುಲಾ ರಾಶಿ. ಸಂಕಲ್ಪಿತ ಕೆಲಸಗಳು ಉತ್ತಮವಾಗಿ ನೆರವೇರೋದ್ರಿಂದ ನೆಮ್ಮದಿ ಸಿಗುವಂತಹ ದಿನ. ವೃಶ್ಚಿಕ ರಾಶಿ. ಬುದ್ಧಿಹೀನರಾಗಿ ವರ್ತಿಸುತ್ತೀರಿ. ಉಪನ್ಯಾಸಕ ವೃತ್ತಿಯವರಿಗೆ ಸ್ವಲ್ಪ ನಷ್ಟದ ಸಾಧ್ಯತೆ. ಧನುಸ್ ರಾಶಿ. ಕಷ್ಟದ ಪರಿಸ್ಥಿತಿಯಲ್ಲಿ ಜನಬಲದ ಕೊರತೆಯಾದರೂ ಸ್ನೇಹಿತರ ಸಹಕಾರ ಸಿಗುತ್ತದೆ. ಮಕರ ರಾಶಿ. ಹೊಸ ಜನರ ಸಂಪರ್ಕ ಮಾಡಿಕೊಳ್ಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳುತ್ತೀರಿ. ಕುಂಭರಾಶಿ. ಜವಾಬ್ದಾರಿ ಸ್ವೀಕರಿಸುವ ಮೊದಲು ಅದನ್ನು ನಿಭಾಯಿಸುವ ಬಗ್ಗೆ ಯೋಚಿಸಿ ಮುನ್ನಡೆಯಿರಿ. ಕೊನೆಯದಾಗಿ ಮೀನರಾಶಿ. ಅಜೀರ್ಣ ಮತ್ತು ಉದರಕ್ಕೆ ಸಂಬಂಧಪಟ್ಟಂತೆ ಅನಾರೋಗ್ಯ ಎದುರಾಗುವ ಸಾಧ್ಯತೆಗಳಿವೆ. ಹೀಗಿವೆ ಈ ದಿನದ ರಾಶಿ ಫಲಗಳು. ಸರ್ವರಿಗೆ ಶುಭವಾಗಲಿ. ಶುಭ ದಿನ. ನಮಸ್ಕಾರ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.